ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನಲ್ಲಿ ವೀರಭದ್ರೇಶ್ವರ ಮತ್ತು ಬಸವೇಶ್ವರ ರೈಸ್ ಮಿಲ್ನಲ್ಲಿ ಅನ್ನಭಾಗ್ಯ ಅಕ್ಕಿ ಹಗರಣ. ಬಿಜೆಪಿ ಮುಖಂಡರಾದ ಮೋಹನ್ ಪವಾರ್ ಮತ್ತು ವಿಜಯ್ ಕುಮಾರ್ ಮಗ್ದಂಪುರ್ ಆರೋಪ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ವೀರಭದ್ರೇಶ್ವರ ಮತ್ತು ಬಸವೇಶ್ವರ ರೈಸ್ ಮಿಲ್ನಲ್ಲಿ ಅನ್ನಭಾಗ್ಯಕ್ಕೆ ನೀಡಿದ ಅಕ್ಕಿಯನ್ನು ಹೊರ ರಾಜ್ಯಗಳಿಗೆ ಸಾಗಿಸುವ ಮೂಲಕ ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ವಂಚಿಸುತ್ತಿದ್ದಾರೆ. ಈ ಕುರಿತು ಸಿಐಡಿ ತನಿಖೆ ನಡೆಸಬೇಕೆಂದು ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಅವರನ್ನು ಈ ಇರುವರು ಮುಖಂಡರು ಭೇಟಿ ಮಾಡಿ ಸಿಐಡಿ ತನಿಖೆಗೆ ಒತ್ತಾಯಿಸುವಂತೆ ಮುಖ್ಯಮಂತ್ರಿಗಳಲ್ಲಿ ಒತ್ತಡ ಹೇರಬೇಕೆಂದು ಮನವಿ ಮಾಡಿದರು.
ಸ್ಪಷ್ಟವಾಗಿ ಹೇಳ.
ನಾರಾಯಣ ಸ್ವಾಮಿ ಅವ್ರನ್ನ ಇವತ್ತು ಭೇಟಿಯಾಗಿ ಯಾದಗಿರಿ ಜಿಲ್ಲಾ ಬಿಜೆಪಿ ತಾವು ಒಂದು ದೂರು ಕೊಟ್ಟಿದ್ದೀರಾ, ಏನು ವಿಚಾರ
ಸರ್? ಛಲವಾದಿ ನಾರಾಯಣ ಸ್ವಾಮಿಗೆ ನಾವು ಭೇಟಿ ಆಗ್ಬೇಕಾದ್ರೆ ಏನಂದ್ರೆ ಸರ್, ರಾಯಚೂರು ಜಿಲ್ಲೆಯಲ್ಲಿ ಮಾನ್ವಿ ತಾಲೂಕಿನಲ್ಲಿ ವೀರಭದ್ರೇಶ್ವರ ರೈಸ್ ಮಿಲ್ ಮತ್ತು ಬಸವೇಶ್ವರ ರೈಸ್ ಮಿಲ್ನಲ್ಲಿ ಅನ್ನಭಾಗ್ಯ ಯೋಜನೆ ಬಡವರಿಗೆ ಮಾನ್ಯ ಸಿದ್ದರಾಮಯ್ಯ ಅವರು ಅನ್ನಭಾಗ್ಯ ಯೋಜನೆಗೆ ಬಡವರಿಗೆ ಮುಟ್ಬೇಕಂತ ಒಂದು ಸ್ಕೀಮ್ ಮಾಡಿದರು. ಆ ಸ್ಕೀಮ್ ಮುಖಾಂತರ ಬಡವರಿಗೆ ಅನ್ನಭಾಗ್ಯ ಯೋಜನೆ ಮುಟ್ಟಬೇಕು. ಆದ್ರೆ ಅಲ್ಲಿ ರೈಸ್ ಮಿಲ್ನಲ್ಲಿ ಅಕ್ರಮವಾಗಿ ಅನ್ನಭಾಗ್ಯ ಯೋಜನೆಯಲ್ಲಿ ಕಳಪೆ ಮಟ್ಟದಿಂದ ನಡೀತಾ ಇದೆ ಸರ್ ದಂಧೆ ಇದು. ಈ ದಂಧೆಯನ್ನು ಸುಮಾರು
ಮಿಲ್ನವರು ಅಕ್ರಮವಾಗಿ ಕಳಪೆ ಮಟ್ಟದ ಅಕ್ಕಿಯನ್ನ ಇದು ಮಾಡ್ತಾ ಇದ್ದಾರೆ.
ಹೌದು ಸರ್, ಯಾಕಂದ್ರ 2022ರಿಂದ ಮಾನ್ಯ ಲೋಕಾಯುಕ್ತರಿಗೆ ಮತ್ತು ಅಂದಿನ ಸರ್ಕಾರ ಉಮೇಶ್ ಕತ್ತಿ ಅವರಿಗೆ, ಆಹಾರ ಮಿನಿಸ್ಟ್ರು ಮತ್ತು ಅಧಿಕಾರಿಗಳಿಗೆ ಮತ್ತು ರಾಯಚೂರು DC ಅವರಿಗೆ ಮತ್ತು RC Kalaburagi ವಿಭಾಗೀಯ ಅಧಿಕಾರಿಗಳಿಗೆ ಎಲ್ಲರಿಗೂ ಸಹ ಮನವಿ ಕೊಟ್ಟರು ಸಹ ಇಲ್ಲಿ ಇದುವರೆಗೆ ಯಾವುದೇ ರೀತಿ ಶಿಸ್ತು ಕ್ರಮ ಜರುಗಿಸಿಲ್ಲ ಸರ್. ಯಾಕಂದ್ರ ಈಗ ಮತ್ತೆ ನಾವು ಯಾದಗಿರಿಯಿಂದ ನಾವು ನಮ್ಮ ಮನೋಹರ್ ಅಣ್ಣವರು ಮತ್ತು ಮೋಹನ್ ಅಣ್ಣವರು ಮತ್ತು ಕಾಶಿನಾಥ್ ಅಣ್ಣ ಮತ್ತು ಸುರೇಶ್ ಅವರು ಎಲ್ಲರೂ ಸೇರಿ ಬಂದು ನಮ್ಮ ಛಲವಾದಿ ನಾರಾಯಣ ಸ್ವಾಮಿ ವಿಪಕ್ಷ ನಾಯಕರು ಭೇಟಿಯಾಗಿ ಏನಂದ್ರೆ ಸರ್, ಇದು CID ತನಿಖೆ ಕೊಡ್ಬೇಕು, ಉನ್ನತ ಮಟ್ಟದ ತನಿಖೆ ಆಗ್ಬೇಕು ಸರ್. ಯಾಕಂದ್ರೆ ಇದೇ ರೀತಿ ಕಳಪೆ ಮಟ್ಟದಿಂದ ಮಾಡ್ಕೊಂತ ಹೋದ್ರಂದ್ರೆ ಏನಾಗ್ತದೆ ಸರ್ ಅಂದ್ರೆ ಇದು ಈ ರೀತಿ ಬಿಟ್ರೆ ಅನ್ನಭಾಗ್ಯ ಯೋಜನೆಗೆ ತಡೆಯೋಕೆ ಯಾರಿಂದ ಸಾಧ್ಯ ಆಗಲ್ಲ ಸರ್. ಅದಕ್ಕೆ ದಯಮಾಡಿ ಸರ್ಕಾರದವರು ಉನ್ನತ ಮಟ್ಟದ ತನಿಖೆ ಮಾಡಿ CID ತನಿಖೆ ಮಾಡ್ಬೇಕಂತ ನಾವು ಇವತ್ತು ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಬಂದು ಭೇಟಿಯಾಗಿ ಸರ್. ಅದೇ ಸರ್, ಅವ್ರು ಏನಂತ ಹೇಳ್ತಾರೆ ಅಂದ್ರೆ, ನಾವು ಸರ್ಕಾರ ಗಮನ ಸೆಳೆದು ಇದ್ರ ಉನ್ನತ ಮಟ್ಟದ ತನಿಖೆ ಆಗುವವರೆಗೂ ನಾವು ಹೋರಾಟ ಮಾಡ್ತೀವಿ ವಿಧಾನಸಭೆ ಒಳಗಡೆ ಅಂತ ಅವ್ರು ನಮ್ಗೆ ಭರವಸೆ ಕೊಟ್ಟಿದ್ದಾರೆ ಸರ್. ಮಂತ್ರಿ ಸಿದ್ದರಾಮಯ್ಯನವರು ಅನ್ನಭಾಗ್ಯ ಯೋಜನೆ ಅಕ್ಕಿಯನ್ನು ಕೊಟ್ಟಿದ್ರ ಬಡವರು ಸಲಕಾಗಿ, ಅದು ರಾಯಚೂರು ಜಿಲ್ಲೆಯಲ್ಲಿ ಮಾನ್ವಿ ತಾಲೂಕಿನಲ್ಲಿ ಬಸವೇಶ್ವರ ರೈಸ್ ಮಿಲ್ ಮತ್ತು ವೀರಭದ್ರೇಶ್ವರ ರೈಸ್ ಮಿಲ್ ನಲ್ಲಿ 2022ರಿಂದ ಲೋಕಾಯುಕ್ತರಿಗೆ ಮತ್ತು ಅಧಿಕಾರಿಗಳಿಗೆ ಮತ್ತು ಸರ್ಕಾರದ ಮಿನಿಸ್ಟ್ರಿಗೆ 2022ರಿಂದ ದೂರು ಕೊಟ್ಟಿದ್ರು ಸಹ ಇದುವರೆಗೆ ಯಾವುದೇ ರೀತಿ ಕ್ರಮ ಕೈಗೊಂಡಿರುವುದು ಉದಾಹರಣೆ ಇಲ್ಲ. ಯಾಕಂದ್ರೆ ಸರ್, ಇದು ಏನಾಗ್ತೈತೆ ಸಮಸ್ಯೆ, ಪದೇ ಪದೇ ಬಂದು ನಾವು ಕಂಪ್ಲೀಟ್ ದೂರನ್ನು ಕೊಡ್ತಾ ಇದೀವಿ, ದೂರಿಗೆ ಮಾತ್ರ ಸೀಮಿತ ಆಗ್ತಿದೀವಿ ಸರ್ ನಾವು. ಇದು ಅನ್ನಭಾಗ್ಯ ಯೋಜನೆಗೆ ಬಡವರಿಗೆ ಮುಟ್ಬೇಕು ಸರ್. 2022ರಿಂದ ಇಲ್ಲಿವರೆಗೆ ಸಹ ಯಾಕೆ ಕ್ರಮ ಆಗ್ತಾ ಇಲ್ಲ ಅಂತ ನಮ್ದೊಂದು ಆಕ್ರೋಶ ಸರ್. ಯಾಕಂದ್ರ ಇವತ್ತ ಅನ್ನಭಾಗ್ಯ ಯೋಜನೆ ಅಕ್ಕಿ ಡಬಲ್ ಪಾಲಿಸಿ ಮಾಡಿ ಬೇರೆ ಬೇರೆ ರಾಜ್ಯಗಳಿಗೆ ಇದು ಮಾಡಿ ಒಂದು ದೊಡ್ಡ ವ್ಯಾಪಾರ ಮಾಡಿಕೊಂಡು ಹೋಗ್ತಾ ಇದ್ದಾರೆ ಸರ್. ಇದಕ್ಕೆ ಕಡಿವಾಣ ಆಗ್ಬೇಕು, ಇದು ಕಡಿವಾಣ ಆಗ್ಬೇಕು. ಯಾಕಂದ್ರೆ ಇದು ಜಿಲ್ಲಾಧಿಕಾರಿಗಳಿಗೂ ಸಹ ಮನವಿ ಕೊಟ್ಟಿದ್ದೀನಿ, ಯಾದಗಿರಿ ರಾಯಚೂರು ಜಿಲ್ಲೆಯವರಿಗೆ ಮತ್ತು ಗುಲ್ಬರ್ಗಾ ವಿಭಾಗೀಯ RC ಅವರಿಗೆ ಮನವಿ ಕೊಟ್ಟಿದ್ದೀನಿ, ಮಾನ್ಯ ಲೋಕಾಯುಕ್ತವರಿಗೆ ಮನವಿ ಕೊಟ್ಟಿದ್ದೀನಿ, ಅಂದಿನ ಆಹಾರ ಮಿನಿಸ್ಟರ್ ಆಗಿದ್ದ ಉಮೇಶ್ ಕತ್ತಿ ಅವರಿಗೆ ಸಹ ಮನವಿ ಕೊಟ್ಟಿದ್ದೀನಿ. ಸುಮಾರು ವರ್ಷಗಳಿಂದ ಮನವಿ ಕೊಟ್ಟರು ಸಹ ಯಾವುದೇ ರೀತಿ ಕ್ರಮ ಆಗ್ತಾ ಇಲ್ಲ ಸರ್. ಅದಕ್ಕೆ ಈಗ ನಿನ್ನೆ ಖುದ್ದಾಗಿ ಮಾನ್ಯ ಮುಖ್ಯಮಂತ್ರಿ ಜಂಟಿ ಕಾರ್ಯದರ್ಶಿ ಅವರಿಗೆ ಮನವಿ ಕೊಟ್ಟಿದ್ದೀವಿ ಸರ್. ನಾವು ಜಂಟಿ ಕಾರ್ಯದರ್ಶಿ ಮನವಿ ಕೊಟ್ಟು ಮೊನ್ನೆ ಪೇಪರ್ ಸ್ಟೇಟ್ಮೆಂಟ್ ಅಲ್ಲಿ ಮುಖ್ಯಮಂತ್ರಿ ಅವರು CID ತನಿಖೆ ವಹಿಸಿಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಈ ಜಿಲ್ಲೆಯನ್ನು ಅತಿ ಶೀಘ್ರದಲ್ಲಿ CID ಕೊಟ್ಟಿದ್ದಾದಲ್ಲಿ ತಾವು ಈ ಒಂದು ಅಕ್ರಮ ಕಡಿವಾಣ ಆಗ್ಲಕ್ಕ ಒಂದು ಕಾರಣ ಆಗ್ತಂತ ಒಂದು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರ ಇವತ್ತು ಸಿದ್ದರಾಮಯ್ಯ ಅವರು ಇವತ್ತ ಎಲ್ಲಾ ಜಿಲ್ಲೆಗಳಲ್ಲಿ ಅಕ್ರಮವಾಗಿ ನಡೀತಾ ಇದೆ, ಇದಕ್ಕೆ CID ತನಿಖೆಯನ್ನು ಒಳಪಡಿಸ್ಬೇಕಂತ ಈ ಒಂದು ಸಂದರ್ಭದ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಒಂದು ವೇಳೆ ತಾವು ಈ ಜಿಲ್ಲೆಯಲ್ಲಿ, ರಾಯಚೂರು ಜಿಲ್ಲೆಯಲ್ಲಿ ತಾವು CID ತನಿಖೆಗೆ ಕೊಡದೆ ಹೋದರೆ ಮುಂದಿನ ದಿನಗಳಲ್ಲಿ ಕಾನೂನು ಮೊರೆ ಹೋಗ್ಬೇಕಾಗ್ತಂತ ಎಚ್ಚರಿಕೆ ಕೊಡ್ತಾ ಇದೀವಿ. ವಿಜಯ್ ಕುಮಾರ್ ಮುಗ್ದಂಪುರ್ ಸರ್.
ಸರ್, ನಮ್ಮ ಹೆಸರು ಮನೋಹರ್ ಪವಾರ್ ಅಂತ, ಮಾಜಿ ತಾಂಡಾ ಅಭಿವೃದ್ಧಿ ನಿಗಮದ ನಿರ್ದೇಶಕರು, ಯಾದಗಿರಿ ಜಿಲ್ಲೆಯಿಂದ ಬಂದಿದ್ದೀವಿ. ಈ ನಮ್ಮ ತಂಡ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು ಕೂಡ ಬಂದಿದ್ದೀವಿ. KDP ಮಾಜಿ ಮೆಂಬರ್ ವಿಜಯಕುಮಾರ್ ನಮ್ಮ ಗೆಳೆಯವರು ಕೂಡ ಬಂದಿದ್ದೀವಿ. ಏನಂದ್ರೆ ಈಗಾಗಲೇ ವಿಜಯ್ ಅವರು ಹೇಳಿದರು, ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕ್ನಲ್ಲಿ ವೀರಭದ್ರೇಶ್ವರ ರೈಸ್ ಮಿಲ್ ಮತ್ತು ಇದು ಸಂಗಾಪುರ್ ರಸ್ತೆ ಮಾನ್ವಿಯಲ್ಲಿ ಬಸವೇಶ್ವರ ರೈಸ್ ಮಿಲ್, ಇವು ಎರಡರಲ್ಲಿ ಅನ್ನಭಾಗ್ಯದ ಅಕ್ಕಿ ಏನಿದೆ ಅದಕ್ಕೆ ಡಬಲ್ ಪಾಲಿಸ್ ಮಾಡಿ ಬೇರೆ ರಾಜ್ಯಕ್ಕೆ ಸಾಗಿಸ್ತಕ್ಕಂಥ ಕೆಲಸ ನಡೀತಾ ಇದೆ. ಇಲ್ಲಿಂದ ಗುಜರಾತ್, ಮಧ್ಯಪ್ರದೇಶ್, ಮಹಾರಾಷ್ಟ್ರ, ಬೇರೆ ನಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯಕ್ಕೆ ನಮ್ಮ ಬಡವರ ಹಕ್ಕಿ ಸರ್ಕಾರ ಕೊಡ್ತಕ್ಕಂಥ ಅನ್ನಭಾಗ್ಯ. ನಾನು CM Siddaramaiah ಸಾಹೇಬ್ರಿಗೆ ಹೇಳಕ್ ಬಯಸ್ತೀನಿ, ತಾವು ಕೊಟ್ಟಂತ ಅಕ್ಕಿ ಪೇಪರ್ ಸ್ಟೇಟ್ಮೆಂಟಿಗೆ ತಾವು ಹೇಳೋದಷ್ಟಕ್ಕೆ ಮಾತ್ರ ಸೀಮಿತ ಆಗಿದೆ. ಬಟ್ ಅಕ್ಕಿ ಹೋಗ್ತಾ ಇರೋದು, ಬಡವರ ಅಕ್ಕಿ ಹೋಗ್ತಾ ಇರೋದು ಇವು ಎರಡೂ ರೈಸ್ ಮಿಲ್ಲಿಗೆ. ಅಲ್ಲಿ ಡಬಲ್ ಪಾಲಿಸ್ ಆಗಿ ಅದಕ್ಕೆ ಒಂದು ನೇಮ್ ಬ್ರ್ಯಾಂಡ್ ಮಾಡಿ ಬೇರೆ ರಾಜ್ಯಕ್ಕೆ ಸಪ್ಲೈ ಮಾಡ್ತಾ ಕೆಲಸ ನಡೀತಾ ಇದೆ.
ಇದಕ್ಕೆ ನಾವು ಗಮನದಲ್ಲಿ ಇಟ್ಕೊಂಡು, ಇದಕ್ಕೆ ನಾವು ವಾಸ್ತವ ಸ್ಥಿತಿ ತಿಳ್ಕೊಂಡು, ನಾವು ನಮ್ಮ ಭಾರತೀಯ ಜನತಾ ಪಕ್ಷ ನಮ್ಮ ಮಲ್ಲೇಶ್ವರಂ ಪಾರ್ಟಿ ಆಫೀಸಿಗೆ ಬಂದು ಛಲವಾದಿ ನಾರಾಯಣಸ್ವಾಮಿ ಸರ್ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಿಗೆ ನಾವು ಇದೇ ಮನವಿ ಮಾಡಿದ್ದೀವಿ. ಇದರ ಬಗ್ಗೆ ಎಲ್ಲ ತಿಳಿಸಿ ಹೇಳಿಕೊಟ್ಟಿದ್ದೀವಿ. ಮತ್ತೆ ಅವರಿಗೂ ಕೂಡ ನಾವು ಕೊಟ್ಟಿದ್ದೀವಿ ಎಲ್ಲ ದಾಖಲಾತಿಗಳು. ಅವ್ರ ದಾಖಲಾತಿ ನಾವು ಎಲ್ಲ ಸ್ಟಡಿ ಮಾಡಿ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಮಾಡ್ತೀನಿ ಅಂತ ನಮಗೆ ಮಾತು ಕೊಟ್ಟಿದ್ದಾರೆ ಛಲವಾದಿ ನಾರಾಯಣಸ್ವಾಮಿ ಸರ್. ಅವರು ಕೂಡ ಕೊಟ್ಟಿದ್ದಾರೆ. ನಾವು CM ಸಿದ್ದರಾಮಯ್ಯಗೆ ಹೇಳಕ್ ಬಯಸ್ತೀನಿ, ನೀವು CID ತನಿಖೆ ಆಗಲೇಬೇಕು. ಯಾಕೆ ಬೇರೆ ಬೇರೆ ರಾಜ್ಯದಲ್ಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ, ನಮ್ಮ ರಾಜ್ಯದಲ್ಲಿ ಚಿಕ್ಕ ಪುಟ್ಟ ಬಡವರು ಏನ್ ಮಾಡ್ಕೊಂಡು ಉಣ್ತಾ ಇದ್ದಾರೆ ಲೀಗಲ್ನಲ್ಲಿ, ಅಂತವರಿಗೂ ನೀವು ಯಾವುದೇ ಒಂದು ಬಿಜೆಪಿ ಕಾರ್ಯಕರ್ತರಾಗ್ಲಿ, ಬಿಜೆಪಿ ಪಾರ್ಟಿಯವರಾಗ್ಲಿ, ಅಂತವ್ರಿಗೆ ಟಾರ್ಗೆಟ್ ಮಾಡಿ ಅವ್ರ ಪಕ್ಷದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಕಾಂಗ್ರೆಸ್ ಪಕ್ಷದ ಫಾಲೋವರ್ಸ್ ಮಾತ್ರ ಬಿಟ್ಬಿಡ್ತಾರೆ. ಬಿಜೆಪಿ ಬೇರೆ ಪಕ್ಷದವ್ರು ಏನಾದ್ರೂ ಮಾಡ್ಕೊಂಡು ಉಣ್ತಕ್ಕಂಥದ್ ಕೆಲಸ ಮಾಡಿದರೆ ಅವರಿಗೆ ಅಧಿಕಾರಿ, ಪ್ರತಿಯೊಬ್ಬ ಅಧಿಕಾರಿಗೆ, ಜಿಲ್ಲಾಧಿಕಾರಿಗೆ ಸಂಬಂಧಪಟ್ಟವರು ಮೇಲಿಂದ ರಾಜಕೀಯ ಮುಖಂಡರು ಒತ್ತಡ ಮಾಡಿ ಸೀಸ್ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ರಾಯಚೂರಲ್ಲಿ ಶರಣ್ ಪ್ರಕಾಶ್ ಪಾಟೀಲ್ ಇದಾರಲ್ಲ, ರಾಯಚೂರು ಇನ್ಚಾರ್ಜ್ ಮಿನಿಸ್ಟ್ರು, ಏನ್ ಕಣ್ ಮುಚ್ಕೊಂಡು ಕುಂತಿದಾರಾ? ಯಾಕೆ ಇವು ಎರಡು ರೈಸ್ ಮಿಲ್ ಮೇಲೆ ಕುಂಟಲ್ ಗಟ್ಲೆ ಕೋಟಿಗಟ್ಲೆ ವ್ಯವಹಾರ ನಡೀತಾ ಇದೆ, ಬೇರೆ ರಾಜ್ಯಕ್ಕೆ ಸಾಗಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅಲ್ಲಿ ಯಾಕೆ ನೀವು ಕಣ್ಣು ಮುಚ್ಕೊಂಡು ಕುಂತಿದ್ದೀರಿ? ಮತ್ತೆ ಬೇರೆ ಜಿಲ್ಲೆಗಳಿಗೆ ಚಿಕ್ಕ ಪುಟ್ಟ ವ್ಯಾಪಾರಿಗಳಿಗೆ ನೀವು ಟಾರ್ಗೆಟ್ ಇಟ್ಟು ಅಧಿಕಾರಿಗಳಿಗೆ ನೀವು ಒತ್ತಡ ಹಾಕಿ, ಮತ್ತೆ ನೀವು ಆ ಪಕ್ಷದ ಕಾರ್ಯಕರ್ತರು ಈ ಪಕ್ಷದ ಕಾರ್ಯಕರ್ತರು ಅನ್ಕೊಂಡು ನೀವು ಅಲ್ಲಿ ರಾಜಕೀಯ ಮಾಡ್ತಕ್ಕಂಥ ಕೆಲಸ. ಯಾರೇ ಆಗಲಿ ವಾಸ್ತವ ಸ್ಥಿತಿ ತಿಳ್ಕೊಂಡು ನೀವು ಟೇಕ್ your action. But ನೀವು ನಿಮ್ಮ ಪಕ್ಷದ ಕಾರ್ಯಕರ್ತರು ಇದ್ರೆ ಎಂತಾದೂ ಕಳ್ಳದಂಧ ನಡೆದರೆ ನೀವು ಕಣ್ಣು ಮುಚ್ಕೊಂಡು ಕೊಡ್ತೀರಿ. ಬೇರೆ ಚಿಕ್ಕ ಪುಟ್ಟದ ವ್ಯಾಪಾರಿ ಇದ್ದವ್ರಿಗೆ ನೀವು ಟಾರ್ಗೆಟ್ ಮಾಡ್ತೀರಂತ ಅದಕ್ಕೆ ನಾವು ಒಪ್ಕೊಳಕ್ಕಾಗಲ್ಲ, ನಾವು ಒಪ್ಪುದೂ ಇಲ್ಲ. ಮತ್ತು ಮುಂದಿನ ದಿನಮಾನಗಳಲ್ಲಿ CM Siddaramaiah sir CID ತನಿಖೆ ಕೊಡ್ಲಿಲ್ಲ ಅಂದ್ರೆ ನಾವು ಮಾತ್ರ ಬಿಜೆಪಿ ಪಕ್ಷದಿಂದ ಆಗಲಿ, ನಮ್ಮ ಕಾರ್ಯಕರ್ತದಿಂದ ಆಗಲಿ, ಮತ್ತು ವಿಧಾನಸೌಧ ಮುಂದೆ ನಾವು ಉಗ್ರ ಹೋರಾಟವನ್ನು ಮಾಡಬೇಕಾದ ಪರಿಸ್ಥಿತಿ ಬರ್ತದೆ ಅಂತ ಹೇಳಿ ನಾ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಕ್ಕೆ ಇಷ್ಟ ಬಯಸ್ತೀನಿ.
ಎರಡು ಮಿಲ್ನವರು ಅನ್ನಭಾಗ್ಯ ಯೋಜನೆ ಗುತ್ತಿಗೆ ತಗೊಂಡಿದ್ದಾರೆ ಅಕ್ಕಿನ.
ಹಾ, ಅನ್ನಭಾಗ್ಯದ ಯೋಜನೆ ಅಕ್ಕಿಗಳನ್ನೇ ಆ ಮಿಲ್ಲಿಗೆ ಹೋಗ್ತಾ ಇದೆ. ಯಾವ ತರ ಹೋಗ್ತಾ ಇದೆ ಗೊತ್ತಿಲ್ಲ, ಬಟ್ ಅಲ್ಲಿ ಪಾಲಿಸ್ ಆಗಿ ಬೇರೆ ರಾಜ್ಯಕ್ಕೆ ಸಪ್ಲೈ ಆಗ್ತಾ ಇದೆ.
ಅವ್ರು ಅದನ್ನ ಬೇರೆ ರಾಜ್ಯಕ್ಕೆ ಸಪ್ಲೈ ಮಾಡ್ತಾರೆ.
ಎಸ್ ಸರ್, ಎಸ್. ಅದಕ್ಕೆ ನಾವು ಸರ್ಕಾರಕ್ಕೆ ಪದೇ ಪದೇ ಮನವಿ ಮಾಡ್ತೀವಿ, CM Siddaramaiah ಸಾಹೇಬ್ರಿಗೂ ಫುಡ್ ಮಿನಿಸ್ಟ್ರಿಗೂ, ತಾವು ರಾಯಚೂರಿಗೆ ವಿಸಿಟ್ ಕೊಟ್ಟು ಇಮ್ಮಿಡಿಯೇಟ್ ಅವ್ರಿಗೆ ಕಾನೂನು ಕ್ರಮ ತಗೊಂಡು ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು, ಆ ನಿಲ್ಬೇಕು, ಆ ದಂಧೆ ನಿಲ್ಲಿ ಬಡವರ ಭಾಗ್ಯ ಅನ್ನ ಭಾಗ್ಯ ಬಡವರಿಗೆ ಮುಟ್ತಕ್ಕಂಥ ಕೆಲಸ ಮಾಡಿ ಕೊಡಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ರಾಯಚೂರು ಜಿಲ್ಲೆ ಆಗ್ಲಿ, ನಮ್ ಬೆಂಗಳೂರಿನಲ್ಲಿ ವಿಧಾನಸೌಧ ಮುಂದೆ ಮತ್ತೆ ಅವ್ರ ಮೇಲೆ ನಾವು ಹೋರಾಟಕ್ಕೆ ಇಳಿಬೇಕಾಗುತ್ತೆ ಅಂತ ನಾವು ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ ನಾನು ಹೇಳ್ತೀನಿ.
Thank you.